ಹಬ್ಬ ಬಂದ್ರೆ ಸಾಕು, ಮನಿ ಕೆಲಸ ಮಾಡಕ್ ಪುರ್ಸತ್ತೇ ಇರಲ್ಲ. ಕುಂತ್ ನೀರ್ ಕುಡಿಯಾಕನು ಟೈಮ್ ಸಿಗಲ್ಲ. ನನಗಷ್ಟೇ ಅಲ್ಲ, ನಮ್ಮ ಯಜಮಾನ್ರಿಗೂ ಹಂಗೆ ಆಗ್ಬಿಟ್ಟೈತಿ. ನಮ್ಮ ಯಜಮಾನ್ರು ಅಡಿಗೆ ಮಾಡಕ ಹೆಲ್ಪ್ ಮಾಡಿದ್ರು. ಹಂಗೆ ಒಂದ್ ನಾನು ಆಪಲ್ ತಿಂದು ರೊಟ್ಟಿ ಬಡಕ ಸ್ಟಾರ್ಟ್ ಮಾಡಿದೆ. ಬಿಸಿ ರೊಟ್ಟಿ ಮಾಡಿ ಸೈಡಿಗೆ ಇಡೋದ್ರಾಗ ಇವರು ಪೂಜೆ ಮಾಡಿ ಮುಗಿಸ್ಬಿಟ್ಟಿದ್ರು. ಟೈಮ್ ನೋಡೋದ್ರಾಗ 11:30 ಆಗ್ಬಿಟ್ಟಿತ್ತು. ಹಬ್ಬಕ್ಕ ಶಾಪಿಂಗ್ ಮಾಡ್ಬೇಕಂತ ನಾನು ಈ ಡ್ರೆಸ್ ಹಾಕೊಂಡಿನಿ. ಈಗ ನಾ ಮೇಕಪ್ ಮಾಡ್ಕೊಂಡ್ ನಿಂತ್ರ ಬಾಳ ಹೊತ್ತಾಗುತ್ತೆ. ಅದಕ್ಕೆ ನಾ ಯೂಸ್ ಮಾಡಿದ್ದು Faces Canada Fix and Finish Kit. First ನಾ ಯೂಸ್ ಮಾಡಾತೀನಿ ಫೇಸಸ್ ಕನ್ನಡ ಅವರ makeup fixer, 12 hours stay matte finish, infused with tea tree extracts. Next ನಾನು ಯೂಸ್ ಮಾಡಾತೀನಿ ಫೇಸಸ್ ಕನ್ನಡ ಅವರ ಹೈಡ್ರಾ ಮ್ಯಾಟ್ ಫೌಂಡೇಶನ್. ಇದ್ರೊಳಗ ಫೌಂಡೇಶನ್, ಮಾಯಶ್ಚರೈಸರ್, ಸನ್ಸ್ಕ್ರೀನ್ ಇರೋದ್ರಿಂದ ಇದು 3 ಇನ್ 1 ಪ್ರಾಡಕ್ಟ್ ಐತಿ and infused with aloe vera and 10 hour long lasting. Next use ಮಾಡಾತೀನಿ phases Kannada ಅವರ ಕಾಂಫಿ ವಾವ್ ಲಿಕ್ವಿಡ್ ಲಿಪ್ಸ್ಟಿಕ್. ಇದು light weight, food proof and transfer proof, comfortable on lips, and it's just 299. Last ಈ ಮೇಕಪ್ ಫಿಕ್ಸರ್ ನ ಯೂಸ್ ಮಾಡ್ಕೊಂಡು ಮೇಕಪ್ ನ ಫಿಕ್ಸ್ ಮಾಡ್ಕೊಳತ್ತೀನಿ. ಫೈನಲಿ ನನ್ ಲುಕ್ ಹಿಂಗಿತ್ತು. ಇಷ್ಟೆಲ್ಲ ರೆಡಿಯಾಗಿ ಮನಿ ಕೆಲಸ ಎಲ್ಲ ಮಾಡ್ಕೊಂಡು ಫೆಸ್ಟಿವಲ್ ಶಾಪಿಂಗ್ ಮಾಡಕ ಹೊರಗೋದ್. ನನ್ಗೇನೇನ್ ಇಷ್ಟ ಆಗ್ತಾವ ಎಲ್ಲ ಶಾಪಿಂಗ್ ಮಾಡ್ಕೊಂಡು ನನ್ನ ಹಸ್ಬೆಂಡ್ ಕೈಯಾಗ ಹಿಡ್ಕೊಳಕ್ ಕೊಟ್ಟೆ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಸೀದಾ ಮನಿ ಕಡೆ ಬಂದ್ವಿ. ನಮ್ ಕಡೆ ಅಂತೂ ಹಬ್ಬ ಜೋರಿತ್ತು. ಮನೆಗ್ ಬರೋಷ್ಟ್ಲೆ ಟೈಮ್ 8ರ ಮೇಲೆ ಆಗಿತ್ತು. ಈವ್ನಿಂಗ್ ಸ್ನಾಕ್ಸ್ ತಿಂದ್ರು ಕೂಡ ನನ್ ಲಿಪ್ಸ್ಟಿಕ್ ಹಂಗೆ ಇತ್ತು. ನೀವೇ ನೋಡ್ಬೋದು, ಮಖದ ಮೇಲೆ ನೀರ್ ಹಾಕೊಂಡು ಟಿಶ್ಯೂ ಇಂದ ಡ್ರೈ ಮಾಡ್ಕೊಂಡ್ರು ನನ್ ಮೇಕಪ್ ಇನ್ನ ಹಂಗೆ ಇತ್ತು. ಜಸ್ಟ್ ತ್ರೀ ಪ್ರಾಡಕ್ಟ್ ಇಂದ ನಾನ್ ಮಾಡ್ಕೊಂಡಿದ್ ಮೇಕಪ್ ಫುಲ್ ಡೇ ಹಂಗೆ ಇತ್ತು. Scan the QR code to buy the product. This product available on Flipkart, Amazon and Nykaa. Thank you, bye bye.